ಏನಿದು?
ಮತ್ತೆ ಮುನಿಪ ಐದನ್ನು ಬೇಡನು ವಾರ್ತೆಗಳನ್ನು. ಮತ್ತೆ ಮುನಿಪ ಐದನ್ನು ವಾರ್ತೆಗಳನ್ನು.
ಯಾರ ಕಣ್ಣೀರು ಭೂಮಿಯ ಮೇಲೆ ಬೀಳಬಾರದೆನ್ನುವ ಹಾಗೆ ಯೋಚನೆ ಮಾಡಿ ಕಣ್ಣೀರನ್ನ ಸುರಿಸುವವರ ಬದುಕಿನಲ್ಲಿ ಪನ್ನೀರಿನ ಕೈ ತೊಳೆಯುವ ಹಾಗೆ ಮಾಡಿದ್ದೇನು. ಅದೇ ಪನ್ನೀರಿನ ಪ್ರಭಾವ ಹೆಚ್ಚಾಯಿತು ಎಂದು ಗೊತ್ತಿಲ್ಲ. ನನ್ನ ಮನೆತನದವರೇ ಕಣ್ಣೀರನ್ನು ಸುರಿಸುವ ಹಾಗೆ ಮಾಡಿದ್ದಾರೆ ಎನ್ನುವ ವರ್ತಮಾನ ದೇವರ್ಷಿಗಳಿಂದ ತಿಳಿದೆ. ಪ್ರಶ್ನೆ ಮಾಡೋದಕ್ಕೆ ಹೋಗೋಣವೇ? ಶ್ರೇಷ್ಠನ ಆಜ್ಞೆಯನ್ನು ಮೀರುವ ಹಾಗಿಲ್ಲ. ಯಾವುದಕ್ಕೂ ಅಣ್ಣನಿಗೆ ಕೇಳ.
ನಾನು ಬಲಭದ್ರ, ತಮ್ಮ ಕೃಷ್ಣಭದ್ರ, ತಂಗಿ ಸುಭದ್ರ, ನಾನು ಕೂಡ ಭದ್ರ. ತಮ್ಮ ಬರಬೇಕಿತ್ತಲ್ಲ.
ಅವತರಿಸಯ್ಯ ಪೇಳುವೆ ಬಂತು ಪೊಸತಿ. ಅವತರಿಸಯ್ಯ ಪೇಳುವ ಬಂತು ಪೊಸತಿ ಅಣ್ಣದೇವಾ. ಬಲತವಕ ನೋಡಿದಲ್ಲಿ ಕಿವಿಗುಟ್ಟುತ್ತಾನೆ ಅಣ್ಣದೇವಾ.
ಅಣ್ಣ.
ಚಂಪಾರಿ ಸಮೀರ ಕುಮಾರ ಕರೆದರಂತೆ. ಚಂಪಾರಿ
ಓ ಅಣ್ಣಯ್ಯ,
ಅಣ್ಣ ಓಲಗ ಚಾವಡಿಯನ್ನ ಸೇರುವ ಪುರದಲ್ಲಿಯೇ ಬಂದು ಯುವರಾಜ ಪೀಠವನ್ನೇರುವವ ನೀನು.
ಹೌದಣ್ಣ.
ಅಮ್ಮ, ಯಾಕಿಷ್ಟು ವಿಳಂಬವ ನಿನಗೆ?
ಓ, ಸಮಸ್ಯೆ ಬೇರೇನೂ ಅಲ್ಲ, ಸಂತೋಷದಲ್ಲಿರಬೇಕಾದ ತಂಗಿ ಸುಭದ್ರೆ ಕಣ್ಣೀರನ್ನು ಸುರಿಸ್ತಾ ಇದ್ದಾಳೆ.
ಏನಾಯ್ತು? ನನ್ನ ತಂಗಿ ಸುಭದ್ರ, ಏನಾಯಿತು ತಮ್ಮ?
ಹೌದು ಹೌದು, ಕುರುಕ್ಷೇತ್ರದಲ್ಲಿ ಆದ ಪ್ರಕರಣ, ಭಾರತ ಹವವನ್ನು ಜಯಿಸಿದವರು ತಾನೆನ್ನುವ ಗರ್ವದಿಂದ ಭೀಮಾರ್ಜುನರ ಯುದ್ಧ. ಸೋತ ಭೀಮನ ಪರವಾಗಿ ಬಂದದ್ದು ದ್ರೌಪದಿ.
ಆಹಾ.
ಸೋತ ಅರ್ಜುನ ಕಳುಹಿದ್ದು ಸುಭದ್ರೆಯನ್ನ. ಸುಭದ್ರಾ ದ್ರೌಪದಿಯ ಯುದ್ಧದಲ್ಲಿ ಸುಭದ್ರೆ ನೋವನ್ನು ಅನುಭವಿಸ್ತಾ ಇದ್ದಾಳಣ್ಣ.
ನಿನಗೆ ಅವ್ರ ಹಣ ಬರಹ ಮೊದಲೇ ನಮಗೆ ಗೊತ್ತುಂಟು.
ಹಾ, ಹೇಳಣ್ಣ
ನಿನಗೆ ಸಾರಿ ಹೇಳಿದ್ದೇನೆ, ಅವ್ರ ಸಂಬಂಧ ನಮಗೆ ಬೇಡವೋ ಬೇಡವೋ ಅಂತ.
ಮತ್ತೆ.
ನನ್ನ ಮಾತು ನೀನು ಕೇಳ್ತೀಯ?
ಹಾ ಹಾ ಹ್ಮ್
ಈಗ ನೋಡು, ತಂಗಿ ಸುಭದ್ರ ಕಣ್ಣೀರಾಕುವಂತ ಪರಿಸ್ಥಿತಿ ಅವಳ ಪಾಲಿ ಬದಗಿ ಬಂದು ಹೋಯ್ತು.
ಹ್ಮ್ ಅಣ್ಣಯ್ಯ, ನಿನ್ನ ಮಾತನ್ನ ಕೇಳಿ ಎಲ್ಲಿಯಾದ್ರೂ ಸುಭದ್ರೆಯನ್ನ ಕೌರವನಿಗೆ ಕೊಟ್ಟು ಮದುವೆ ಮಾಡಿದ್ರೆ ನಮ್ಮ ತಂಗಿ ಇಷ್ಟೊತ್ತಿಗೆ ವಿಧವೆಯಾಗುದಿಲ್ಲ.
ಏನಾಗೋಯ್ತು?
ಹಾ ಹಾ ಹ್ಮ್ ಹ್ಮ್ ಹ್ಮ್
ಬರ್ತಾ ದಿವಸ ಗಡ್ಡ ಬಿಟ್ಟುಕೊಂಡಲ್ಲ, ಕಟ್ಕೊಂಡೇ ಬಂದು ಸತ್ತ. ಅವನ ಪಾದ ತೊಳೆದೆ ಇವನೊಬ್ಬ ಸನ್ಯಾಸಿ ಅನ್ನುವುದಾಗಿ, ಪಾದ ಮಾತ್ರ ಅಲ್ಲ, ತೀರ್ಥ ಅನ್ನುವುದಾಗಿ ಸ್ವೀಕಾರ ಮಾಡಿಬಿಟ್ಟೆ.
ಹ್ಮ್ ಹ್ಮ್
ಅದು ನನ್ನ ಪ್ರಾರಬ್ಧ ಕರ್ಮ ಅಂತ ಹೇಳಬೇಕು.
ಅಣ್ಣ, ನರದ ಗತದ ಕುರಿತು ಯೋಚನೆ ಮಾಡಿದ್ರೆ ಯಾವ ಪ್ರಯೋಜನ ಇಲ್ಲ.
ಇಷ್ಟಕ್ಕೆಲ್ಲ ಕಾರಣಕರ್ತರು
ಅರ್ಜುನನ ಹೆಂಡತಿ ಆ ದ್ರೌಪದಿ ಇದ್ದಾಳೆ.
ದ್ರೌಪದಿ.
ಹಾ,
ಆ ಅಪ್ಪ ಅವಳ ಸೊಕ್ಕೆ ಇಷ್ಟೆಲ್ಲ ಮಾಡಿಬಿಟ್ಲೇನೋ?
ಹೌದು.
ಕೇವಲ ಅವಳ ಕಣ್ಣೀರು ಮಾತ್ರ ಅಲ್ಲ, ಮತ್ತೇನು ಹೇಳಿದ್ಲು?
ಹಾ, ಮತ್ತೇನಂತಲ್ಲ, ಅವಳು ಅರ್ಜುನನಿಗೆ ಹೆಂಡತಿಯಾಗಿ ಅರ್ಜುನನಿಗೆ ಹೊಡೆದದ್ದು, ಅದರ ಪರಿಣಾಮವಾಗಿ ನನ್ನ ತಂಗಿ ಹೊಡೆದದ್ದು, ಆಮೇಲೆ ಸುಭದ್ರೆಗೆ ಹೊಡೆದದ್ದು.
ಹ ಹ ಹ ಹ
ಪ್ರಶ್ನಿಸುವುದಕ್ಕೆ ಅಣ್ಣಂದಿರು ಬರ್ತಾರೆ ಎನ್ನುವ ಹಾಗೆ ಹೇಳಿದಂತೆ.
ಓಹೋ, ಏನಂತ?
ಅದರಲ್ಲೂ ಹೇಳಿದಂತೆ, ನನ್ನ ದೊಡ್ಡಣ್ಣ ಬೇರೆ ಯಾರು ಅಲ್ಲ, ಅಣ್ಣಪ್ಪ ಎನ್ನುವಾಗ ಹೇಳಿದಂತೆ.
ಹ ಅವಳ ಪಾಲಿಗಿನ ಅಣ್ಣನೂ ಹೌದು, ಅಪ್ಪನೂ ಹೌದು ಅಲ್ವಾ?
ಜ್ಯೇಷ್ಠ ಭ್ರಾತೃ ಪಿತೃ ಸಮಾನ. ಆಗ ಅವಳು ಹೇಳಿದಂತೆ, ಅಣ್ಣಪ್ಪ ಬರುವುದಾ, ಅವನಿಗೆ ಬುದ್ಧಿ ಇಲ್ಲ, ಅವ ಮುದುಕಿ ಗಂಡ, ಅವನಿಗೆ ವರ್ಷ
ಸರಿ ಸರಿ, ಹೌದಾ? ಹ ಬೇಡ.
ಅವಳು ಹೇಳ್ತಾ ಇದ್ದದ, ನೀ ಹೇಳ್ತಾ ಇದ್ದದ್ದು ಸತ್ಯ ಹೇಳು.
ನಾನಂತದೆಲ್ಲ ಹೇಳ್ತೇನೆ ಯಾವತ್ತಾದ್ರು.
<laughs> ನೀ ಹೇಳಲಿಕ್ಕಿಲ್ಲ ಬಿಡು. ಅವಳು ಯಾರು ನಾನು ಯಾರು ಅಂತ ಗೊತ್ತುಂಟು ಅಲ್ವಾ?
ಹೌದು.
ಅಂತೂ ದ್ರೌಪದಿಯ ಸೊಕ್ಕನ್ನ ಮುರಿತಾನೆ ಈ ಬಲಭದ್ರ, ಅವಳ ಪ್ರತಾಪವನ್ನ ನಿಲ್ಲಿಸುತ್ತಾನೆ.
ಸುಮ್ಮನೆ ಹೋಗುದು ಬೇಡ, ಸೇನೆಯೂ ಬೇಕು, ಮನ್ಮಥನು ಬೇಕು.
ಮತ್ತೆ ಹೌದೌದು.
ಪ್ರಥಮವಾಗಿ ವಂದಿಸಿಕೊಳ್ತಾ ಇದ್ದೇನೆ.
ಎದ್ದಾಳು ಶುಭವಾಗಲಿ.
ಒಮ್ಮಿಂದೊಮ್ಮೆಲೆ ಬಂದದ್ದು ಎಂಬಂತಹ ಕರೆ ಕರೆಗೆ ಓಡುತ್ತು ಬಂದಿದ್ದೇನೆ. ಅನಿರೀಕ್ಷಿತವಾಗಿ ಕರೆ ಬಂದಿತೆಂದು ಆಯುಧ ಪಾಣಿಯಾಗಿ ಚಕ್ರಪಾಣಿ ಎದುರಿನಲ್ಲಿ ಬಂದಿದ್ದೇನೆ. ನನ್ನಿಂದ ಏನಾಗಬೇಕು, ಏನು ಮಾಡಬೇಕು?
ನಾನೇ ನೆನಪಿಸಬೇಕಾಗಿತ್ತು, ನಾನೇ ನೆನಪಿಸುವುದಿಲ್ಲ. ಇವತ್ತು ಅಪ್ಪನ ನೆನಪು ನೀನೇ ಮಾಡಬೇಕು.
ಖಂಡಿತವಾಗಿ ನೀವು ಹೇಳಿದ ಮಾಡಿ.
ಮತ್ತವ
ವೈಕುಂಠ ಕರೆ ಕರೆ ಒಂದೆಲ್ಲ ಎಂದು ಪರಿವಾರ ಸಮಿತ ಏನು ಏನು ಅಂತ ಮೊದಲಿನ ಹಾಗಲ್ಲ, ಒಳ್ಳೇದಲ್ಲ, ನಂಗೆ ಗೊತ್ತಾಯ್ತು.
ಓಹೋ.
ಬೆಕ್ಕಿನಂದದಿ ಗೋಪಿಯರ
ಸಾಮದಂತನೆ ಬಹುಮಾನವಾಗಿಬಿಡೋಣ. ಗೋಪಿಕೆಯರ ಮನೆಯ ಹೊಕ್ಕು ಬೆಣ್ಣಿನ ನೆಕ್ಕಿದ ಹಾಗಲ್ಲ ಸಾಮರ್ಥ್ಯ ಬರ್ತೇನೆ.
ಹತ್ಯೆಯ.
ಮಾಡುವರೆ ಹೇಸುತ್ತಿದೆ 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 ಮನ ಸತ್ಯವು ಸತ್ಯವು ಸತ್ಯವು. ಮತ್ತ ಕಾಶಿನಿಯರು ಉತ್ವಮೇ ಕೈದ, ಮತ್ತ ಕಾಶಿನಿಯರು, ಮತ್ತ ಕಾಶಿನಿಯರು ಉತ್ವಮೇ ಕೈದ.
ಅತ್ತಿಗೆ ಈ ಹತ್ಯವು. ಮತ್ತ ಕಾಶಿನಿಯರು ಉತ್ತಮೇ ಮಹಾರ ದುಷ್ಕೃತ್ಯವೋ ಏ ಪಥ್ಯವು ಅತ್ತಿಗೆ ಹತ್ಯವೋ ಮಾಡುವರೆ ಹೇಸುತ್ತಿದೆ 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 ಮನ ಸತ್ಯವೋ ಸತ್ಯವೋ ಸತ್ಯವೋ. ಆ ಆ ಆ ಆ
ಏನ್
ಏನ್ ಪಥ್ಯವು, ಏನ್ ಪಥ್ಯವು?
ಅತ್ತೆ
ಹಿಂಬದಿಯಲ್ಲಿ ಬಹಳ ಜನ ಇದ್ದಾರೆ ಅಂತ ಜೋರು ಕುಣಿತಾನೆ
ಅಲ್ಲ, ನಾನು ಅಂತಲ್ಲ, ಮೊದಲು ಬಂದವರು ಹಿಂಬದಿಯಲ್ಲಿ ಜನ ಇದ್ದಾರೆ ಅಂತಲೇ ಬಾಳ್ಕೊಂಡು, ಈಗ ನಾನು ಅಂತಲ್ಲ, ಮುಂದೆ ಬರುವವರು ಹಾಗೆ ಮಾಡುವುದು. ಆ ಕಾರಣಕ್ಕಾಗಿ ನಿನ್ನ ಹಾರಾಟವನ್ನು ನೋಡಿ ಇಲ್ಲಿವರೆಗಾಗಿ ಬಂದವ ನಾನು. ಓ ಅತ್ತೆ, ನೀನು ಈ ರೀತಿ ನೋಡುವುದಕ್ಕೆ ನಿಜ ಆಶ್ಚರ್ಯ ಆಗುವುದು ಹೌದು.
ನೀ ಅತ್ತೆ ಅಂತ ಕರೆದ್ರು ಮಾವ ಅಂತ ಕರೆದ್ರು ಕರುಣೆ ತೋರಿಸುದಿಲ್ಲ ನಾ ಇಲ್ಲಿ.
ಅಲ್ಲ, ಮತ್ತಿಲ್ಲಿ ಕರುಣೆ ಬರಬಾರ್ದು. ಬಲಸ್ಯ ಪೃಥ್ವಿ. ಈ ರಂಗದಲ್ಲಿ ಯಾರಿಗೆ ಬಲ ಉಂಟು ಅವರಿಗೆ ಗೆಲುವಾಗುವುದು.
ಹೌದು.
ಆ ಕಾರಣಕ್ಕಾಗಿ ಇಲ್ಲಿ ಭಾವನೆಗಳಿಗೆ ಬೆಲೆ ಅಂತ ನಾನು ಕೊಡುವುದಿಲ್ಲ. ಒಂದಂತೂ ಸ್ಪಷ್ಟ, ಗಂಡು ಹುಡುಗಿಯನ್ನು ಹುಟ್ಟಿದ್ದೀಯ, ಹೋರಾಟ ಮಾಡ್ತಾ ಇದ್ದೀಯ. ಇದನ್ನು ನಾನು ಕೇಳಿದ್ದು ಹೊರತು ನೋಡುವಂತಹ ಭಾಗ್ಯ ಇರಲಿಲ್ಲ.
ಓಹೋ, ಏನು
ಈಗ ನೋಡಿದ ಮೇಲೆ ಅರ್ಥ ಆಯ್ತು, ಈಗಿನ ಹುಡುಗರ ಮಕ್ಕಳು ಬಲುವು ಬಹಳ ಉಂಟು ಅಂತ.
ಏನು?
ಇಲ್ಲದಿದ್ರೆ ಹೆಣ್ಣಾದಂತಹ ನೀನು ರಣರಂಗದವರೆಗಾಗಿ ಬಂದು ಭಾವನೆಯನ್ನು ನೋಡಲಿಲ್ಲ, ಗಂಡ ಅಂತ ಭಾವಿಸ್ಲಿಲ್ಲ, ಅವನನ್ನೇ ನೀನು ತರಿದೆ. ಅಷ್ಟೇ ಅಲ್ಲ, ಅವನಿಗೂ ಸೋಲಾಯ್ತು. ನಂತರ ಬಂದದ್ದು ಸುಭದ್ರೆ. ಅಲ್ಲಿಯೂ
ಹೌದು, ಗಂಡ ತಂಗಿ ಅಣ್ಣ ತಮ್ಮ ಯಾವುದನ್ನು ನೋಡ್ಲಿಲ್ಲ.
ಯಾವುದನ್ನು ನೋಡಲಿಲ್ಲ, ಆದ್ರೂ ಬಂದು.
ರಣಕ್ಷೇತ್ರ ಅಂತ ಹೇಳಿದ್ರೆ ಹಾಗೆ ಪೈಪೋಟಿ.
ಹೌದು, ನೀನು ಆಲೋಚನೆ ಮಾಡಿದ ಮುಂದುವರಿದಿರಬಹುದು, ನಾನು ಹಾಗಲ್ಲ, ಆಲೋಚನೆ ಮಾಡಿದ್ದೇನೆ.
ಹೌದಪ್ಪ. ಏನು ಏನು?
ನಿನ್ನೊಡನೆ ನಾ ಸಮರವನ್ನು ಕೊಟ್ಟೆ ಅಂತಾದ್ರೆ, ನಾ ಜಯಿಸಿದೆ ಅಂತಾದ್ರೆ, ಆಗ ನನಗೆ ಬಾಧಿಸುವುದೇನು ಪಾಪ.
ಆಹಾ,
ಪಂಚಮಹಾಪಾತಕಗಳಲ್ಲೊಂದಾಗಿರುವಂತಹ ಸ್ತ್ರೀ ಹತ್ಯೆ, ಆ ದೋಷಕ್ಕೆ ನಾನು ಒಳಗಾಗ್ತೇನೆ. ಬಿಡು, ಇನ್ನು ಮದುವೆ ಮಾಡಿಸಿದವಳು ನೀನೆ. ಆ ಕಾರಣಕ್ಕಾಗಿ ಅಮ್ಮನ ಸ್ಥಾನದೊಳಗೆ ಇದ್ದವಳು. ಹಾಗೆ ರಣರಂಗದಲ್ಲಿದ್ದ ಅಮ್ಮನನ್ನ ಕೊಂದ ಪಾಪ, ಯಾವ ಪಾಪ ಆದರೂ ಸಹಿಸಿಕೊಳ್ಳಬಹುದು, ಅಂತ ಪಾಪವನ್ನು ಸಹಿಸಿಕೊಳ್ಳಿಕ್ಕಾಗುವುದಿಲ್ಲ, ಬದುಕುವುದಿಲ್ಲ. ಹಾಗಾಗಿ ಮಾಡಿದ್ದು ತಪ್ಪಾಯ್ತೆಂದು ಕ್ಷಮೆ ಕೇಳು. ನಗೆ
ತಪ್ಪು ತಪ್ಪು ನಾನು ತೋರಿಸ್ತೇನೆ.
ಜನರ ಸಮರಕ್ಕೆ ನಿಲ್ಲೀಗ ನಿನ್ನ ಗರ್ವ ಬಿಡಿಸಿ ಬಿಡುವೆ ನಿಮಿಷಕ್ಕೆ, ನಿಲ್ಲೀಗ ನಿನ್ನ ಗರ್ವ ಬಿಡಿಸಿ ಬಿಡುವೆ ನಿಮಿಷಕ್ಕೆ. ನಿಲ್ಲೀಗ ನಿನ್ನ ಗರ್ವ ಬಿಡಿಸಿ ಬಿಡುವೆ ನಿಮಿಷಕ್ಕೆ.
ಸಾಕು ಮಾಡು.
ನಿನಗೆ ಬಹಳ ಧೈರ್ಯ. ನಿನಗೆ ಬಹಳ ಧೈರ್ಯ. ಇದನ್ನು ತೋರಿಸಿ
ಸಾಕು ಮಾಡೆ.
ಹಾ.
ಕೇಳೋಣ ಕೃಷ್ಣ.
ಈ ಸ್ವರ ಹೆದರುದೇ ನಾವು.
ಎಷ್ಟು.